ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಹಿಚ್ಕಿದ ಅವರೆಕಾಯಿ ಮತ್ತು ಒಣಮೀನು ಹಾಕಿ ಸಾರು ಮಾಡಿದ್ದೀನಿ. ಚೆನ್ನಾಗಾಗುತ್ತೆ ಇದು ಅನ್ನಕ್ಕೆ ಮತ್ತು ಮುದ್ದೆ ಜೊತೆಗೆ ಚೆನ್ನಾಗಿರುತ್ತೆ. ಹಿಚ್ಕಿದ ಅವರೆಕಾಯಿ ಮತ್ತು ಒಣಮೀನು ಸಾರು ಮಾಡೋದಕ್ಕೆ ಮೊದಲಿಗೆ ಮಸಾಲೆ ಪದಾರ್ಥ ನಾನು ಹುರಿತಾ ಇದ್ದೀನಿ. ಸ್ವಲ್ಪ ಕಡಲೆಬೇಳೆ ಹುರ್ಕೊಂಡಾದಮೇಲೆ ಸ್ವಲ್ಪ ಮೆಂತೆ, ಸಾಸಿವೆ, ಜೀರಿಗೆ ಮತ್ತು ಒಂದೆರಡು ಕಾಳು ಮೆಣಸು, ಧನಿಯಾ ಇದಿಷ್ಟನ್ನು ಸ್ವಲ್ಪ ಸ್ವಲ್ಪನೇ ಸಾಕಾಗುತ್ತೆ. ಇದಿಷ್ಟನ್ನು ಹುರಿದ್ಬಿಟ್ಟು ನಾನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ದಪ್ಪಕ್ಕೆ ಹೆಚ್ಚಿರುವಂಥ ಈರುಳ್ಳಿಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದನ್ನು ಕೂಡ ಹುರಿದು ನಾನು ಮಿಕ್ಸಿ ಜಾರ್ಗೆ ಹಾಕೋತೀನಿ. ಆಮೇಲೆ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ನೈಸಾಗಿ ರುಬ್ಬಿಟ್ಕೋತೀನಿ. ನೋಡಿ, ಇದು ಒಣಮೀನು. ಒಣಮೀನು ನಾನು ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಟು ಒಂದು 3-4 ಸಲ ಚೆನ್ನಾಗಿ ತೊಳೆದಿದ್ದೀನಿ. ಇದು ಹಿಚ್ಕಿರೋಂಥ ಅವರೆಕಾಯಿ. ಒಂದು ಪಾತ್ರೆಯಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿ, ಸಾಸಿವೆ ಹಾಕಾದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕಿಬಿಟ್ಟು ನಾನು ಚಿಕ್ಕ ಈರುಳ್ಳಿನ ಎರಡೆರಡಾಗಿ ಮಾಡ್ಕೊಂಡು ಹೆಚ್ಚಿಟ್ಟಿದ್ದೀನಿ. ಚಿಕ್ಕ ಈರುಳ್ಳಿ ಅಂದರೆ ದೊಡ್ಡ ಚಿಕ್ಕ ಈರುಳ್ಳಿ ಇಲ್ಲ ಅಂದರೆ ದೊಡ್ಡ ಈರುಳ್ಳಿನೇ ಹಾಕ್ಬೋದು. ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ಉಪ್ಪು, ಖಾರ, ಅರಿಶಿನ ಪುಡಿ ಹಾಕಿ ಲೋ ಫ್ಲೇಮ್ ಇಟ್ಬಿಟ್ಟು ಫ್ರೈ ಮಾಡಿದ್ದೀನಿ. ಟೊಮೆಟೊ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಮಾಡಿ ಹಿಚ್ಕಿರೋಂಥ ಅವರೆಕಾಯಿನ ಹಾಕಿ ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ತೀನಿ. ಆಮೇಲೆ ರುಬ್ಕೊಂಡಂಥ ಮಸಾಲಾನು ಹಾಕಿ ಅದಕ್ಕೆ ಸಾಕಾಗೋಷ್ಟು ನೀರು ಹಾಕಬೇಕಾಗತ್ತೆ. ಆಮೇಲೆ ಇದು ನೋಡಿ ಹುಣಸೆ ಹುಳಿ, ಹುಣಸೆ ಹಣ್ಣಿನ ರಸ ಕೂಡ ಹಾಕಿ ನಿಮಗೆ ಹುಳಿ ಎಷ್ಟು ತಿಂತೀರ ಅಂತ ನೋಡಿಕೊಂಡು ಅಷ್ಟು ಹಾಕಬೇಕಾಗತ್ತೆ. ಹಾಕಿ ಇದಕ್ಕೆ ಎಷ್ಟು ಬೇಕಾಗುತ್ತೆ ನೋಡಿ ನೀರು ಹಾಕ್ಕೋಬೇಕು. ನೋಡಿ, ನಾನು ಇಷ್ಟು ತೆಳು ಮಾಡಿದ್ದೀನಿ. ಇದೀಗ ಒಂದು ಸಲ ಜೋರು ಕುದಿ ಬರಲಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಟೈಮಲ್ಲಿ ಒಂದು ಸಲ ಮುಚ್ಚಳ ತೆಗೆದು ಸರಿಯಾಗಿ ಮಿಕ್ಸ್ ಮಾಡಿ ಸ್ಟವ್ನ ಪೂರ ಕಮ್ಮಿ ಮಾಡಿ ಸ್ವಲ್ಪ ಅವರೆಕಾಯಿನ ಬೇಯೋದಕ್ಕೆ ಬಿಟ್ಟಿದ್ದೀನಿ ನಾನು. ತುಂಬ ಪುಡಿ ಪುಡಿ ಆಗೋದು ಬೇಡ, ಬೆಂದರೆ ಸಾಕು. ಬೇಗ ಬೇಯುತ್ತೆ ಹೆಚ್ಚಿರೋಂಥ ಅವರೆಕಾಯಿ. ನೋಡಿ, ಅವರೆಕಾಯಿ ಬೆಂದಾದಮೇಲೆ ಒಣಮೀನು ನಾನು ನೀರಲ್ಲಿ ಹಾಕಿಟ್ಟಿದ್ನಲ್ಲ ಅದನ್ನು ಚೆನ್ನಾಗಿ ಗಟ್ಟಿ ಹಿಂಡಿಬಿಟ್ಟು ಹಾಕಬೇಕು ಸಾರಿಗೆ. ಒಣಮೀನು ಹಾಕಿಬಿಟ್ಟು ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಬೇಯೋದಕ್ಕೆ ಬಿಟ್ಟರೆ ಸಾಕು.
ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಟೇನೆ ಬೇಯೋದಕ್ಕಿಡಿ ಸಾಕು. ಮೀನು ಬೇಗನೆ ಬೇಯುತ್ತೆ. ಒಂದು 2 ನಿಮಿಷ ಚೆನ್ನಾಗಿ ಕುದ್ರೆ ಸಾಕಾಗತ್ತೆ. ಈಗ ನೋಡಿ, ಚೆನ್ನಾಗಿ ಕುದ್ದ ಮೇಲೆ ಈಗ ಆಗಿದೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸಾರಿ ಹೀಗೆ ಕೈ ಆಡಿಸಿದ್ರೆ ರೆಡಿ ಆಯಿತು. ಹಿಚ್ಕಿದ ಅವರೆಕಾಯಿ ಮತ್ತು ಒಣಮೀನಿನ ಸಾರು ತುಂಬ ಚೆನ್ನಾಗಾಗುತ್ತೆ. ಈ ರೀತಿ ಒಂದು ಸಲ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.